ನಮಸ್ಕಾರ ರೀ ಎಲ್ಲರಿಗೂ, welcome back to my channel ಸ್ನೇಹಿತರೆ. ಆಲ್ರೆಡಿ ಒಂದು ವಿಡಿಯೋ ಎಂಡ್ ಮಾಡಿದ್ದೆ, ಸೊ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಈ ವಿಡಿಯೋದಾಗ ಶೇರ್ ಮಾಡತ್ತೀನಿ. ವಿಡಿಯೋ ಫುಲ್ ಲೆಂತಿ ಆಗುತ್ತೆ ಅಂತೇಳಿ ನಾನು ಆ ಒಂದು ವಿಡಿಯೋದೊಳಗೆ ಫುಲ್ ಹಾಕೋದಕ್ಕಾಗಲಿಲ್ಲ. ಕಂಟಿನ್ಯೂ ಆಗಿರುವಂಥ ವಿಡಿಯೋ ಕ್ಲಿಪ್ಪಿಂಗ್ಸ ಈ ಈ ವಿಡಿಯೋದೊಳಗೆ ಆ್ಯಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂತ ಮನೆಗೆ ಬಂದ ಮ್ಯಾಗ ರೀ ಶೇಂಗಾ ಸಾರು, ಚಪಾತಿ, ಅನ್ನ, ಟಮಾಟೆ ಚಟ್ನಿ ಮಾಡಿಟ್ಟೋಗಿದ್ದೆ ಹೋಗತ್ನ್ಯಾಗ.
मिनट है, तीन मिनट तीन मिनट पाँच मिनट है मम्मा। मम्मी मम्मी
ಅದನ್ನ ಎಲ್ಲರೂ ಊಟ ಮಾಡಿದ್ವಿ. ಓ
तीन मिनट पाँच मिनट है,
ಹ್ಞೂ ಎಲ್ಲರೂ ಊಟ ಮಾಡಿಕೊಂಡು ಈಗ ಮತ್ತೆ ಹೊಸ ಮನೆ ಕಡೆ ಯಜಮಾನ್ರು ನಮ್ಮನ್ನ ಬಿಟ್ಟು ಅವ್ರ ಅಂಗಡಿಗೆ ಹೋಗ್ತಾರೆ.
इधर पाँच मिनट नहीं पपला पप्पा नहीं पपले कौन बोला?
ನಂದು ಗಾಡಿ ಅಲ್ಲೇ ಇತ್ತು, ಸುಮತ್ ಯಾಕೆ ಇಬ್ಬಿಬ್ರು ಎರಡೆರಡು ಗಾಡಿ ಅಂತೇಳಿ ಇದೇ ಗಾಡಿ ಮ್ಯಾಗ ಎಲ್ಲರೂ ಬಂದ್ವಿ. ಇವಾಗ ಏನೈತೆ ನೋಡ್ರಿ, ಮತ್ತು ನಮ್ಮನ್ನ ಬಿಟ್ಟು ಅಂಗಡಿಗೆ ಹೋದ್ರಂದ್ರೆ ನಾವು ಒಳ ಬರಾಗ ಗಾಡಿ ತೊಗೊಂಡು ಬರ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ parnichar ಕೆಲಸ ಚಾಲೂ ನಡ್ದದ. ಇಲ್ಲಿ ಬಿಸಿ ಬಿಸಿ ಚಹಾ ಬಂದದ.
ಮಗನ್ ಮನ್ಸಿ ಆಫೀಸ್
ಇಲ್ಲಿ ಯಾರು ತಂದಾರಂತೀರೇನ್ರಿ ಚಹಾ? ಇಲ್ಲಿ ನೋಡ್ರಿ ಈಗ ಹಾ ನಮ್ಮ ಮಂಗಲ್ ಮಮ್ಮಿ ಬಂದಾರ ನೋಡ್ರಿ.
ಮಗನ್ ಮನ್ಸದ ಆಫೀಸ್ ಬರ
ನೋಡ್ರಿ ಸಣ್ಣವ್ರಿದ್ದಾಗ ಅಕ್ಕ ತಂಗಿಯರ್ ಕೂಡ ಆಡ್ತಿದ್ವಿ.
ಆಫೀಸ್
ಇಲ್ಲಿ ಏನಂದ್ರೆ ಇಷ್ಟು ವಯಸ್ಸಾಗಿ ಮೊಮ್ಮಕ್ಳು ಕೊಂಡ್ರು ಇನ್ನ ಕೂಡಿ ಜೋಡಿ ಮ್ಯಾಗ ಕೂತಾರ ನೋಡ್ರಿ. ಬ್ಯಾರೆ ಬೇರೆ ಊರಿಗೆ ಕೊಟ್ರ ಮಾಡಿದ್ರ ಎಲ್ರಿ ಯಾವಾಗ ಕೂಡ್ತಾರ ಏನ್ ಮಾಡ್ತಾರ. ನಿಮ್ದೇಟ್ ನಶೀಬ್ ನೋಡ್ರಿ, ಇಷ್ಟು ಮೊಮ್ಮಕ್ಳಾದ್ರೂ ಕೂಡಿರ್ದಿರಿ. ಚಂದ ಅನ್ಸುತ್ ನೋಡ್ರಿ ಹಿಂಗತೆ ನೋಡಾಕ.
ಮತ್ತಂದ್ರ
ಅವರು ದೊಡ್ಡವ್ರಿ, ಇವರು ಸಣ್ಣವ್ರಿ.
ಈಗ ಆಫೀಸ್ಗೆ ಹೋಗಾಳ, ಬರಾಳಿ ಚಾ ತಂದಾಳ, ಕುಡಿಲಿಕತ್ತಿದೇವು ಸವಿತಾ ನಾ.
ಚಾ ತಗೊಂಬಂದಾರ ನೋಡ್ರಿ. ನಮ್ಗ ತಂಡಿ ಬಿಟ್ಟಿತ್ರಿ. ಹಾ
ಹ್ಞೂ
ಮಳೆ ಒಂದ್ ಬಂದದ್ರಿ. ಈಗ ಬರ್ರಿ ಚಾ ಕುಡಿಯಮ್ಮಂತ. ಮಂಗಲ್ ಮಮ್ಮಿ ಚಾ ತಂದ್ರಿ, ಚಲೋ ಆಯ್ತು ನೋಡ್ರಿಪ್ಪ.
ಹಾಕ್ತೀನಿ
ಚಾ ಪಿನರಿಕಾ?
ಇಲ್ಲ ಅದ ಅದ ಕುಡಿತಾಳಕಿ. ಗಿಲಾಸ್ ಇಲ್ಲ, ಇದ್ರಾಗ ಹಾಕ್ತದ
नहीं पीना रे।
ಹಾಂ ಕಾಕ್ರಿ, ಹಾಂ ಕಾಕ್ರಿ,
ಏನು ಇದ್ರಾಗ ಹಾಕ್ತ, ಯಾಕಂದ್ರೆ ಸ ಗಿಲಾಸ್ ಇಲ್ಲ. ಹ್ಞೂ ಹ್ಞೂ ಹೇಳಿದ ಸರಿ.
ಹಾಂ ರೀ.
ಕುಡಿಯವ ನೀವು ಒಂದು ಗುಟ್ ಗುಟ್ಲೆ
ಹ್ಞೂ
ಈ ಕಡೆ ತಾಕ್ತೆ.
ಅವ ಕೊಡೋದ ಕೊಡ್ತಾರ.
ಅವನಿಗೆ ಕೊಟ್ಟಿಲ್ಲ.
ಇವೆಲ್ಲ ಚಿಟ್ಟಿ ಪಟ್ಟಿ ತೆಗೆದು ತೆಗೆದು ಪೈಲೆ ಎಲ್ಲ ಚಿಟ್ಟಿ ಪಟ್ಟಿ ಅದೆಲ್ಲ ಹಚ್ಚಿ ಚಿಟ್ಟಿ ಪಟ್ಟಿ ಹಾಕಿದ.
ಎಷ್ಟು ಕೆಲಸ ಇದು, ಎಷ್ಟು ಸೂಕ್ಷ್ಮ ಕೆಲಸ ನೋಡ್ರಿ.
ಅಲ್ಲಿ ಕೈ ಭಾಳ ಆ ಸುತ್ತು ಅನಿಸೋದು ಅನಿಸೋದು ಭಾಳ ಸುಖಿನಿ.
ಹಾ ಕೈ ಭಾಳ ಹಿಡಿತಾವ್ರಿ ಇವು.
ಚಿಟ್ಟಿ ಬಿಟ್ಟಿ ಹೆಚ್ಚಾದ್ರೆ ಬರೋಬ್ಬರಿ ಕುಂಡ್ರ ನೋಡು, ಒಟ್ಟು ಕುಂಡ್ರಲ್ಲ ಅಟ್ ಮತ್ತೆ ತೆಗಿಬೇಕೆ ಬಿಚ್ಚಬೇಕೆ.
ತೆಗಿಬೇಕ್ರಿ.
ಹ್ಞೂ ಶುರು ಆಯ್ತವ ಇವು.
ಅವನಿಗೊಂದೇ ಕುಡಿಯವ.
ಒಂದ್ ಗುಟ್ಟಗಂದ್ ಕೊಡು.
ಆಯ್ತು ಕೊಡು, ಶುರು ಆಯ್ತು ನೋಡಿ ಸವಿತಾ ಇವು.
ಮಳಿ ಹಾ ಮಾಡ ಮಳಿ ಚಲೋ ಐತ್ ನೋಡ್ರಿ.
ಹ್ಞೂ.
ಗಾಡಿ ಅಪ್ಪ ಬುಡಗಿಲ್ದೆ ನೀವು ಅದು ತೋರಿ, ನಾ ಒಳಗಸ್ತೀನಿ.
ಗಾಡಿ ಒಳಗತ್ತದ. ಏ ಬಸ್ ಬೇ ಆತ.
ಬಸ್ ಹೇಗೊಂಡು ಆತ್ ಬಸ್.
ಏ ಬಸ್ಗ.
हा बसते लाव ग.
ಹಾ ಕಟ್ ಕರ್.
ಫ್ರೆಂಡ್ಸ ನೋಡಿರಿ, ಗಾಡಿನ ಬೆಳಗ್ಗೆನೇ ತಗೋ ಅಂದ್ರೆ ಮಧ್ಯಾಹ್ನ ಸುಮಾರಾಗನೇ ತೊಗೊಂಡು ಹೋಗಿದ್ದೆ ನಾನು. ಹೋಗುವಾಗ ಸಾಕಷ್ಟು ಸರ್ಕಸ್ ಆಯ್ತು ರೀ. ಟೂ ವೀಲರ್ ತೊಗೊಂಡು ಹೋಗ್ಬೇಕಂದ್ರೆ ಭಾಳ ಗರ್ದಿ ಇತ್ತು. ಹೋಗಿ ಬಂದು ಮಾಡಿ ನಾನು ಅಷ್ಟು ಧೈರ್ಯ ಇತ್ತು, ಈಸಿ ಬಿಡಪ್ಪ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ನೋ ಭರವಸೆ ಒಳಗೆ ಇದ್ದು ಬಿಟ್ಟಿದ್ದೆ ನಾನು. ಅಂದ್ರೆ ಫುಲ್ ಟ್ರಾಫಿಕ್ನ್ಯಾಗ ನಾವು ಹೋಗಿರ್ಲಿಲ್ಲ ರೀ ಫ್ರೆಂಡ್ಸ. ಸ್ವಲ್ಪ ರೋಡ್ನ್ಯಾಗ ಹಿಂಗೆ ತೀರಾ ಗರ್ದಿನೂ ಅಲ್ಲ, ತೀರಾ ಹಿಂಗೆ ಖಾಲಿನೇ ಇಲ್ಲಾರ್ದಂಥ ಇದ್ರೊಳಗೆ ಹೋಗಿ ಬರ್ತಿದ್ದೆ ಫ್ರೆಂಡ್ಸ. ಇವಾಗ ಸ್ಕೂಲ್ ಒಂದು ಚಾಲು ಆಗ್ಯಾವು, ಅದ್ರಾಗ ಶನಿವಾರ ಒಂದು ಇತ್ತು ನೋಡಿರಿ. ಸಿಕ್ಕಾಪಟ್ಟೆ ಇದು ಇತ್ತು, ದೊಡ್ಡ ದೊಡ್ಡ ಲಾರಿಗಳು ಇಂಥವೆಲ್ಲ ಅಂತಾರೆ ನೋಡ್ರಿ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ರಿಟರ್ನ್ ಬರುವಾಗ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ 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 ನಿಂತ್ಕೊತ ಬಂದೀವಿ ನೋಡಿರಿ. ಒಂಥರ ಭಯ ಭಯ ಆದಂಗೆ ಆಗಿಬಿಟ್ಟಿತ್ತು. ಮತ್ತು ಮಧ್ಯಾಹ್ನ ರಿಟರ್ನ್ ಮನೆಗೆ ಬರುವಾಗ ಯಜಮಾನ್ರು ಕರ್ಕೊಂಡು ಮತ್ತು ರಿಟರ್ನ್ ಅಲ್ಲೇ ಬಿಟ್ಟರು ಅವರು. ಅವ್ರು ಸಾಯಂಕಾಲ ಬರುವಾಗ ಗಾಡಿ ತೊಗೊಂಬರ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಕವಿತಾ ಮಮ್ಮಿ ನಾವು ನೋಡ್ರಿ ಇಲ್ಲಿ ನಾವೇನು ರೂಮ್ದೊಳಗೆ ಅದು ಕಡಪ ಕಲ್ಲು ಹಾಕ್ಕೊಂಡು ಜಸ್ಟ್ ಡೋರ್ಗಳು ಮಾಡಿಸ್ಕೊಂಡ್ರೆ ಆಯಿತು ಅಂತೇಳಿ ಅಂದ್ಕೊಂಡಿದ್ವಿ ನೋಡ್ರಿ. ಎರಡು ಮೂರು ಸರಿ ಕಲರ್ ಚಾಯ್ಸ್ ಮಾಡಿದ್ವಿ ಫ್ರೆಂಡ್ಸ ನಾವು. ಬಟ್ ಅದು ಯಾಕೋ ಅಷ್ಟೊಂದೇನು ಸರಿ ಅನ್ನಿಸ್ಲಿಲ್ಲ ನಮಗೆ. ಒಂದ್ಕಿನ ಎರಡು ಸರಿ ನೋಡಿದ್ರೆ ಏನಾಗ್ತದೆ ಅಂತೇಳಿ ನಾವು ಮತ್ತೆ ಇವಾಗ ಸೊ ಈ ಒಂದು ಅಂಗಡಿಗೆ ಬಂದಿದ್ದೀವಿ ನೋಡ್ರಿ. ಕಲರ್ಗಳು ಚಾಯ್ಸ್ ಮಾಡೋಕೆ, ಡೋರಿಗೆ ಹಚ್ಚಕ್ಕೆ ಮ್ಯಾಗ ಕಲರು ಚಾಯ್ಸ್ ಮಾಡೋಕೆ ಬಂದಿದ್ವಿ ನೋಡ್ರಿ ಫ್ರೆಂಡ್ಸ. ಸೊ ಇಲ್ಲೆಲ್ಲ ರೆಡಿಮೇಡ್ ಡೋರ್ಗಳು ಅದೆಲ್ಲ ಸಿಗ್ತಾವ. ಮತ್ತು ಇಲ್ಲೇನಾದರೂ parnichar ವರ್ಕ್ ಅದು ಇತ್ತಂದ್ರೆ ಮಾಡಿಕೊಡ್ತಾರೆ ರೀ. ನಮಗೆ ಇವಾಗ ಏನು parnichar ವರ್ಕ್ ಮಾಡತ್ತಾರ ನೋಡ್ರಿ, ಅವ್ರ ಅಣ್ಣನೂ ಕೂಡ ಬೆಸ್ಟ್ ಅಂತ ಹೇಳ್ಬೋದು. ಸಮಾಧಾನಲಿಂತ ನಿಧಾನ ಸಿರಿ ಮಾಡ್ತಾರೆ. ಮತ್ತು ಎರಡು ಮನಿನ ಕೆಲಸ ಅವರೇ ಮಾಡತ್ತಾರ, ಒಬ್ಬರೇ ಮಾಡಕತ್ತಾರ ನೋಡ್ರಿ. ಒಂದೇ ಕೈ ಕುಂತದ, ಹಾಗಾಗಿ ನೀಟಾಗಿ ವ್ಯವಸ್ಥಿತವಾಗಿ ಮಾಡಕತ್ತಾರ ಅಂತಲೇ ಹೇಳ್ಬೋದು. ಸೊ ನಾನು ಮತ್ತು ಕವಿತಾ ಮಮ್ಮಿ ಇಬ್ಬರು ಕೂಡ ಹೋಗಿದ್ವಿ ರೀ. ಮೊನ್ನೆ ಅವ್ರು ಹೋಗಿದ್ರು, ಚಾಯ್ಸ್ ಮಾಡಿ ಬಂದಿದ್ದರು ಫ್ರೆಂಡ್ಸ. ಬಟ್ ನನಗೆ ಅನುಕೂಲ ಆಗಿರಲಿಲ್ಲ. ಇಲ್ಲ ನಿಮ್ಗೆ ಯಾವತ್ತು ಬೇಷ್ ಅನ್ಸುತ್ತೆ ಬಿಡ್ರಿ, ನಿಮ್ಮಷ್ಟೇನ ಶಾಣೆ ಇಲ್ಲ, ನೀವೇ ಯಾವುದಾದ್ರೂ ಹೇಳಿ ಬರ್ರಿ ಅಂತಂದಿದ್ವಿ. ನಾನು ಬರೋಣ ಇದು ನೋಡಿದ್ರೆ ಆಯ್ತು ಅಂತ ಅಂದ್ಕೊಂಡ್ವಿ. ವೈಟ್ ಆ್ಯಂಡ್ ಈ ಥರ ಇದು ಫುಲ್ ಕಾಫಿ ಕಲರು ಇಲ್ಲರಿ, ಫುಲ್ ಡಾರ್ಕ್ ಚಾಕ್ಲೇಟ್ ಇಲ್ಲ, ಮೀಡಿಯಮ್ ಥರ ಅಂತ ಅನ್ಸಕತ್ತಿತ್ತು. ಇದನ್ನು ಮತ್ತು ವೈಟ್ ಕಾಂಬಿನೇಷನ್ ಮಾಡಿದ್ರೆ ಆಯ್ತಂತ ನಾನು ಅನ್ಕೊಳ್ಕತ್ತಿದ್ವಿ. ಮತ್ತು ಅದಾದ್ಮ್ಯಾಗ ಇದು ನೋಡ್ರಿ, ಏನಂತಾರೆ ಅಂದ್ರೆ ಪ ಪಟಕನಾಗ ಒಂದೊಂದು ಸರಿ ಬರೋದೇ ಇಲ್ಲ ನೋಡ್ರಿ. ತಲೆಯಾಗ ಇಪ್ಪತ್ತೆಂಟು ಹುಳ ಥರ ಆದಂಗೆ ಆಗಿಬಿಟ್ಟವು ಈ ಸದ್ಯಕ್ಕೆ. ಕಟ್ಟಿಗೆ ಕಲರ್ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಇದನ್ನು ಕೂಡ ನೋಡಿದ್ವಿ ಆಲ್ರೆಡಿ, ಇದನ್ನು ನಾವು ಚಾಯ್ಸ್ ಮಾಡಿದ್ವಿ, ಕವಿತಾ ಮಮ್ಮಿ ಮೊನ್ನೆ ಹೇಳಿ ಬಂದಿದ್ರು, ಅದು ಕೂಡ ಬಂದಿತ್ತು ನೋಡ್ರಿ. ಅದೇನೋ ಮೊದಲೇ ಆರ್ಡ್ರ್ ಮಾಡಬೇಕಂತ. ಸೊ ಹಾಗಾಗಿ ಇದು ಕೂಡ ಚಂದನೇ ಐತ್ರಿ. ಇದ್ರ ಜೊತೆ ವೈಟ್ ಕಾಂಬಿನೇಷನ್ನು ಕೂಡ ಸಖತ್ತಾಗಿರ್ತದೆ ನೋಡ್ರಿ. ಸೊ ಹಾಗಾಗಿ ಮತ್ತು ಇದೇ ಬಂದಿತ್ತು. ಮತ್ತು ಅದು ಚಾಕ್ಲೇಟ್ ಕಲರ್ದ ನೋಡೋಕೆ ಹೋದ್ವಿ, ಅದು ಮತ್ತು ಆರ್ಡ್ರ್ ಮಾಡಬೇಕಾಗ್ತದೆ, ಎರಡು ಮೂರು ದಿನ ಬೇಕಂತನೂ ಕೂಡ ಹೇಳಿದ್ರು ಅವರು. ಇದು ಪರವಾಗಿಲ್ಲ ರೀ, ಚಂದ ಐತಿ. ಹಾಗಾಗಿ ಇದು ಸಾಗೋನಿ, ಸಾರಿ ಡಾರ್ಕ್ ಸಾಗೋನಿ ಕಲರ್ದು ಕಲರ್ ಚಾಯ್ಸ್ ಮಾಡಿದ್ವಿ. ಇವರೇ ನೋಡ್ರಿ ನಮ್ಮ ಮನೆ parnichar ಮಾಡಕತ್ತಿರುವಂಥವ್ರು, ನಮ್ಮ ಮಾವರು, ನಾವು, ನಮ್ಮ ಕವಿತಾ ಮಮ್ಮಿಯವರು.
ಸ್ನೇಹ ಪಿಲ್ಲು ಎಲ್ಲರೂ ರಿಕ್ಷಾದಾಗನೇ ಹೋದ್ವಿ ನೋಡಿರಿ. ಅವರು ಬಂದಿದ್ರು, ಅಣ್ಣರು ಕೂಡ ಬೇರೆ ಕಲರ್ ತೊಗೊಂಡು ಬಂದಿದ್ದರು, ಅದು ಅಷ್ಟೊಂದೇನು ಲೈಕ್ ಆಗಿರಲಿಲ್ಲ. ಸೊ ಕಿಚನ್ಗೂ ಬದಲಾಯಿಸಿದ್ವಿ ರೀ, ಆಮೇಲೆ ಚೇಂಜ್ ಮಾಡಿದ್ವಿ. ಅದಕ್ಕೆ ಅಟ್ಲಾಕ್ದಾಗನೇ ಒಂಥರ ಕಲರು, ಡೈರೆಕ್ಟಾಗಿ ನೋಡೋಕೆ ಕುಂತ್ರೇ ಒಂಥರ ಕಲರು ಅಂತೆಗೆ ಅನ್ಸಕತ್ತಿತ್ತು ರೀ. ಅದು ಒಂದು ಸರಿ ಚೇಂಜ್ ಮಾಡಿದ್ದು ಬೇಸ್ರಿ, ಆಮೇಲೆ ಅದನ್ನು ಇರಲಿ ಅಂತ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಮತ್ತು ನಮಗದು ಇಷ್ಟ ಇರಲಾರ್ದು ಅಷ್ಟು ರೊಕ್ಕ ಖರ್ಚನ್ನು ಮಾಡಿ ಯಾಕೆ ಹಾಕಿಸ್ಕೊಳೋದಂತೇಳಿ ಮತ್ತು ಕವಿತಾ ಮಮ್ಮಿನೂ ಕೂಡ ಮತ್ತು ಅದನ್ನು ಚೇಂಜ್ ಮಾಡಕತ್ತಿದ್ರು. ಎಲ್ಲ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ನಡೆದೈತಿ ಕೆಲಸ, ಯಾವ ಥರ ಕಾಂಬಿನೇಷನ್ ತೊಗೊಂಡಿವಿ ಅಂತೇಳಿ. ಮತ್ತು ಇವಾಗ ಅದನ್ನೆಲ್ಲ ತೊಗೊಂಡು ಆದ್ಮ್ಯಾಗ ರಿಕ್ಷಾದಾಗ ಒಯ್ದು ಮತ್ತು ಮನೆ ಕಡೆ ಇಟ್ಟರಾಯ್ತು ಅಂತೇಳಿ ವಿಚಾರ ಮಾಡಿದ್ವಿ. ಮತ್ತು ನಮಗೆ ರಿಕ್ಷಾದಾಗ ಅದು ಕ ಕುಂದ್ರಕ್ಕೆ ಇದನ್ನು ಅಡ್ಚಣೆ ಆದಂಗೆ ಆಕತ್ತೈತ್ರಿ. ಸೊ ಹಾಗಾಗಿ ಮತ್ತೇನೈತಿ ಹೊಳ್ಳಿ ಅವರೇ ಅಣ್ಣರು ತವ್ರದೇ ಟೂ ವೀಲರ್ದಾಗ ನಾನೇ ಒಯ್ದು ಇಡ್ತೀನಿ ಬಿಡ್ರಿ ಅಂದ್ರಿ. ಲೇಟ್ ನೈಟ್ ಒಂದು ರಾತ್ರಿನೇ ಆಗಿತ್ತು ನೋಡಿರಿ. ಮತ್ತು ನಾಳೆಗೆ ರವಿವಾರ ಇರೋದ್ರಿಂದ ಮತ್ತು ಹೊಳ್ಳಿ ಅಂಗಡಿ ಬಂದಿರುತ್ತಂತ್ರಿ, ಅದು ಬೆಳಗ್ಗೆನೇ ತೊಗೊಂಡು ಹೋಗಿ ಹೋದ್ರಾಯ್ತಂತಿಗೆ ಸೇ ವಿಚಾರ ನಡೆದಿತ್ತು. ಇನ್ನೊಂದು ಅದು ಅಂಗಡಿ ಬಂದಿರುತ್ತಲ್ಲ ಹಂಗಂತೇಳಿ ಮತ್ತು ನಮಗೆ ಮನೆಗೆ ಹೋಗಿ ಆ ಕಡೆ ಇಟ್ಟು ಬರ್ಬೇಕಂದ್ರೆ ಭಾಳ ಲೇಟ್ ಆಗಿಬಿಡ್ತೈತೆ ರೀ ಫ್ರೆಂಡ್ಸ. ಹಾಗಾಗಿ ಮತ್ತು ಹಿಂದಗಡೆ ಅಣ್ಣ ಇದ್ರೆ ಮತ್ತು parnichar ಮಾಡೋರು ಅಣ್ಣ ನೋಡಿರಿ, ಇಲ್ಲಿ ಬಿಡ್ರಿ ಮತ್ತು ನಾನು ಗಾಡಿ ಮ್ಯಾಗ ತೊಗೊಂಡು ಮನೆಗೆ ಒಯ್ತೀನಿ, ನಾಳೆ ಕೆಲ್ಸಕ್ಕೆ ಬರತ್ನ್ಯಾಗ ತೊಗೊಂಡು ಬರ್ತೀನಿ ಡೈರೆಕ್ಟ್ ಅಂತಿಗೆ ಹೇಳತ್ತಿದ್ರು. ಏನೇನೋ ಕೆಲಸಗಳು ಇನ್ನೂ ಬಾಕಿ ಉಳ್ದಾವ್ರಿ, ಸಾಕಷ್ಟು ರೀತಿಯಾದಂಥ ಕೆಲಸ ಉಳ್ದವು. ಮನೆಗೇನು ರೀ ಗೋಡೆ ಏನೋ ರೆಡಿಯಾಗಿ ನಿಂತು ಬಿಡುತ್ತೆ, ಗೋಡೆ ರೆಡಿಯಾಗಿ ನಿಂತು ಆದ್ಮ್ಯಾಗ ಉಳ್ದಿದ್ದು ಬಾಕಿ ಕೆಲಸಗಳು ಇರ್ತಾವೆ ನೋಡಿರಿ. ಅದನ್ನು ಮಾಡ್ಕೊಳೋದಿಕ್ಕೆ ಸಮಯನೂ ಬೇಕು, ಜೊತೆಗೆ ಹಣನೂ ಬೇಕು. ಮತ್ತು ಅದನ್ನು ಯಾವ ಥರ ಉಪಯೋಗಿಸ್ಕೋಬೇಕು, ಆ ಸಮಯವನ್ನು ಆ ಹಣವನ್ನು ನಮ್ಗೆ ಅನುಕೂಲ ಆಗೋ ರೀತಿಯಾಗಿ ಹೆಂಗೆ ಯೂಸ್ ಮಾಡ್ಕೋಬೇಕು ಅನ್ನುವಂಥ ತಲೆನೂ ಕೂಡ ಬೇಕು ರೀ. ಒಂದೇ ಇದ್ದರೂ ಕೂಡ <laughs> ನಡೆಯಂಗಿಲ್ಲ, ಎಲ್ಲನೂ ಬೇಕು ನೋಡಿರಿ. ಸೊ ಇವಾಗ ಏನೈತಿ ಮತ್ತು ನಾವೆಲ್ಲ ರಿಕ್ಷಾದಾಗ ಕುಂತು ಮತ್ತು ಮನೆ ಕಡೆ ಹೊರಟೀವಿ ರೀ. ಇಲ್ಲೇ ಕವಿತಾ ಮಮ್ಮಿಯವ್ರ ಹತ್ರ ಮನೆ ಎದುರುಗಡೆನೇ ಇಲ್ಲಿ ಶಿವಗಂಗಾ ಗುಡಿ ಐತ್ರಿ. ನಾವು ಅಲ್ಲಿ ಇವಾಗ ನಾಲ್ಕೈದು ಸರಿ ಬಂದು ನಮಸ್ಕಾರ ಮಾಡಾಕತ್ ಮಾಡಾಕತ್ತೀವಿ. ವಿಡಿಯೋನು ಕೂಡ ಶೇರ್ ಮಾಡಾಕತ್ತಿದ್ದೆ ನೋಡಿರಿ ನಾನು. ಪಿಲ್ಲುನು ಸ್ನೇಹನ್ ಸ್ಕೂಲಿಗೂ ಸಮೀಪ ಆಗ್ತದೆ, ಕವಿತಾ ಮಮ್ಮಿಯವ್ರ ಮನೆ ಬಾಜುಕನೇ ಐತೆ ನೋಡಿರಿ. ಮತ್ತು ಅವ್ರ ಮುಂದೆ ತಂದು ಬಿಡ್ತೀನಿ ಅಂದ್ರೆ ರಿಕ್ಷಾದಾಗ ನಮ್ಮ ಮಾವಾರು, ಇಲ್ಲಿ ಬಿಡ್ರಿ ನಾವು ಇಲ್ಲೇ ಎಲ್ಲ ನಡ್ಕೋತ ಹೋಗ್ತೀವಿ, ಜಾಸ್ತಿ ದೂರನೂ ಇಲ್ಲ ಅಂತಂದ್ವಿ.
ಸರಕ್ ಪಿಲ್ಲು ಜರ.
ಹಾಗಾಗಿ ಮತ್ತು ನಮ್ಮ ಮಾವರು ಕೂಡ ಅಲ್ಲೇ ಮನೆ ಹತ್ರನೇ ಇಲ್ಲ ಹೋಗಿ ಸಾವ್ಕಾಶ ಹೋಗ್ರಿ ಅಂತಂದರು. ಹಾಗಾಗಿ ಮತ್ತು ನಾವು ನಡ್ಕೋತ ಬಂದ್ವಿ. ಇಲ್ಲೇ ಒಂಚೂರು ನಮಸ್ಕಾರ ಮಾಡಿ ಹೋದ್ರಾಯಿತು ಅಂತೇಳಿ ಕೇಸಿ ಶನಿವಾರ ಐತ್ರಿ. ಅದ್ರ ಜೊತೆಗೆ ಇಲ್ಲಿ ನವಗ್ರಹ
ಪಿಲ್ಲ ಪಾಪಡು.
ಏನಂತಂದ್ರೆ ದೇವತೆಗಳು ಕೂಡ ಇರೋದ್ರಿಂದ ಇಲ್ಲಿ ನಮಸ್ಕಾರ ಮಾಡಿ ಹನುಮಂತ ಆಂಜನೇಯ ಸ್ವಾಮಿಗೂ ಕೂಡ ನಮಸ್ಕಾರ ಮಾಡಿ ಹೋದ್ರಾಯ್ತು ಶನಿವಾರ ಇರೋದ್ರಿಂದ ಅಂತೇಳಿ ಇಲ್ಲೇ ನೋಡ್ರಿ ರೌಂಡ್ ಹಾಕಿ ನಮ್ಮ ಹನುಮಂತ ದೇವ್ರಿಗೆ
ನೀ
ಹಿಂಗತ್ತೆ ಬಗ್ಗಿ ನಮಸ್ಕಾರ ಮಾಡ್ಬಿಡ್ದಂತ ಹೇಳ್ತಾರೆ ರೀ ಫ್ರೆಂಡ್ಸ. ಅದು ಯಾಕೋ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಮ್ಮ ಪಿಲ್ಲು ಹಣಿ ಹಚ್ಚಿ ನಮಸ್ಕಾರ ಮಾಡಬಾರ್ದಂತ ನೋಡ್ರಿ. ಹನುಮ ಆಂಜನೇಯ ಅಂದ್ರೆ ಹನುಮಂತ ದೇವರು, ಮಾರುತಿ, ಈಗ ಎಷ್ಟೆಷ್ಟೋ ಹೆಸರು ಅದಾವೆ ರೀ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಿ, ತಿಳ್ಕೊಳೋರ್ಗು ಅನುಕೂಲ ಆಗ್ತದೆ. ಬರೀ ಅದು ಮಾಡಬಾರ್ದು ಹಿಂಗೆ ಹಂಗೆ ಅಂತ ಹೇಳ್ತಿರ್ತಾರೆ, ಅದನ್ನು ಹೇಳೋದು ಕೇಳಿ ಫಾಲೋ ಮಾಡ್ತಿರ್ತೀವಿ.
ಬರ್ರಿ.
ಬಟ್ ಅದ್ರ ಹಿನ್ನೆಲೆ ತಿಳ್ಕೊಳಕ್ಕೆ ನನಗೂ ಭಾಳ ಕ್ಯೂರಿಯಾಸಿಟಿ ಇರ್ತೈತಿ. ಹಾಗಾಗಿ ಮತ್ತು ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು ಮತ್ತು ಇವಾಗ ನೋಡ್ರಿ ನೀವು ದೇವ್ರ ದರ್ಶನ ಯಾವಾಗೂ ಮಾಡಿದ್ರೂ ಶ್ರೇಷ್ಠನೇ ಇರ್ತೈತಿ, ಚಲೋನೇ ಇರ್ತೈತಿ. ಸೊ ಹಾಗಾಗಿ ಎಲ್ಲರ ಆಶೀರ್ವಾದ, ಸೊ ದೇವ್ರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ದೇವರ ಒಂದು ಕೃಪೆಗೆ ನಾವು ಕೂಡ ಪಾತ್ರರಾಗೋನು, ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಮ್ ಕುಂದ್ರಿ ಜರ.
ನಮ್ಮೊಬ್ಬರು ಸಬ್ಸ್ಕ್ರೈಬರ್ ಸಿಸ್ಟರು ಫೋನ್ ಮಾಡಿದರು, ಅವ್ರಿಗೂ ಹಣದ ಕೊರತೆ ಇಲ್ಲ ಅವ್ರಿಗೆ ಆ್ಯಕ್ಚುಲಿ, ಬಟ್ ಏನೋ ಲೈಫಲ್ಲಿ ಏನೇನೋ ತೊಂದರೆಗಳು ಅಂತ ಹೇಳಿದರು. ಆ ಸಿಸ್ಟರ್ಗೂ ಒಳ್ಳೇದಾಗಲಿ. ಯಾಕಂದ್ರೆ ಎಲ್ಲರ ಹತ್ರನೂ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಆಗಲ್ಲ ನೋಡ್ರಿ. ಅದನ್ನು ನಾವು ಬೆ ಎದುರುಗಡೆ ಕೇಳುವಂಥ ಪೇಷನ್ಸ್ ಇರೋರಿಗೆ, ಹೆಣ್ಣುಗಳು ಅಂತಾರೆ ನೋಡ್ರಿ, ಆ ಥರ ಇರೋರ್ಗೆ ಅಷ್ಟೇ ಹೇಳ್ಕೊಬೇಕಾಗ್ತದೆ.
ಇಲ್ಲಿ ನೋಡ್ರಿ.
ಅವ್ರಿಗೆ ಒಳ್ಳೇದಾಗಲಿ. ಈಗ ಮನೆಗೆ ಬಂದೀವಿ ನೋಡ್ರಿ. ಟೈಮ್ ಈಗ ಎಂಟೂವರೆ ಆಗೈತಿ. ಈಗ ಬಂದ ಮತ್ತು ಈ ಸದ್ಯಕ್ಕೆ ಸುಸ್ತೊಂದು ಆಗ್ಬಿಟ್ಟೈತಿ. ಸ್ವಲ್ಪ ಅಡ್ಡಾಗಕ್ಕೆ ಹೋದ್ನಿ ಅಂದ್ರೆ ನಿದ್ದೆ ಹೆಂಗೆ ಹತ್ತತೋ ಗೊತ್ತಾಗಂಗಿಲ್ಲ ನನಗೆ. ಅದಕ್ಕಂತೇಳಿ ಈಗ ಸಾಯಂಕಾಲ ಏನು ಮಾಡತ್ತೀನಂದ್ರೆ ಈ ಕಡೆಗ ತೊಗರಿಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ. ಟಮಾಟಿ ಎರಡು ಟಮಾಟಿ ಹೋಳಾಕಿ ತೊಗರಿಬೇಳೆ ಕುದಿಯಕ್ಕೆ ಇಟ್ಟೀನಿ. ಈ ಕಡೆಗೆ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೀನಿ ನೋಡ್ರಿ. ಅಂದರೆ ಎರಡು ಒತ್ತಟೆ ಆಗ್ಬಿಡ್ತಾವೆ. ಸೊ ಇನ್ನೊಂದು ಏನಂದ್ರೆ ಸಾರು ಒಗ್ಗರಣೆ ಹಾಕಿದ ಗುಟ್ಟ ನಮ್ಮ ಮಕ್ಳಿಗೆ ಊಟ ಮಾಡ್ಸಕ್ಕೆ ಬರ್ತದೆ. ಅವ್ರಿಗೆ ಸುಸ್ತದಂಗೆ ಆಗೈತೆ ರೀ ಓಡಾಟ ಮಾಡಿ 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 ಅಲ್ಲಿ. ಇವಾಗ ಚಹಾ ಮಾಡ್ಕೊಂಡಿ ನೋಡ್ರಿ. ನನಗೆ ತಲೆ ಜೀ ಅನ್ನಂಗೆ ಆಕತ್ತದ, ಅದಕ್ಕೆ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡಿನಿ. ಉಳ್ದು ಹಾಲು ಇಲ್ಲಿ ಕಾಸಿಟ್ಟಿನಿ. ಸೊ ಇವಾಗ ಮಸ್ತಿಗೆ ಸ್ವಲ್ಪ ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಆದಂಗೆ ಅಂತ ಅನಿಸ್ತದ್ರಿ. ಎಂಟೂವರೆ ಆಗೈತಿ, ಆದರೂ ಈಗ ಚಹಾ ಕುಡಿಯತ್ತೀನಿ ನೋಡ್ರಿ. ಯಾಕಂದ್ರೆ ವಾತಾವರಣನೂ ಹೊರಗೆ ತಣ್ಣಗೈತಿ, ಗಾಳ್ಯಾಗ ನಾವು ಬಂದೀವಿ. ಕಿವ್ಯಾಗ ಗಾಳಿ ಹಾಕೊಂಡಂಗಾಗಿ ತಲೆ ದಿಮ್ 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 ಮಾಡಾಕತ್ತದ. ಆ ಕಾರಣಕ್ಕಾಗಿ ಈಗ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಒಂಥರ ಟಾನಿಕ್ ಇದ್ದಂಗೆ ರೀ ಇದು ನಮ್ಗೆ. ಅದಕ್ಕಂತೇಳಿ ಚಹಾ ಕುಡಿತೀನಿ ರೀ. ಓ ಏನಪ್ಪ,
ಹೋಗು. A B C D E F.
ಜೋರಾಗ ಓದು.
A B C D E F.
ಹ್ಞೂ ಹ್ಞೂ ಹೇಳ.
A B C D E F A B C D E F
ಹ್ಞೂ
A B C D E A B C
ಹ್ಞೂ
A B
C चुकलं आणि डी नीट केला नाही आणि ई पण चांगला केला नाही.
हे चांगलं
तिथं एफ सोडलो, इथं एफ सोडलो, नीट बरी ಓದ್ತಾನ್ರಿ ನೋಡ್ರಿ ಈಗ. ಹೇಳಪ್ಪು.
A B C D E F.
ಇದೇನು?
E.
ಇದೇನು?
C.
ಹ್ಞೂ
C.
ಇದೇನು?
C.
ಕರೆಕ್ಟಾಗಿ ಹೇಳು, ಇದೇನು?
E.
ಹಾಂ, ಇದೇನು?
E. A.
ಹ್ಞೂ ಇದೇನು?
A. ಹೇಗೆ ಪೈಲ?
ಇದೇನು ಇದೇನು ಹೇಳು.
ಡಿ.
ಏ ಕರೆಕ್ಟಾಗಿ ಹೇಳಪ್ಪು.
A B C.
ಏನದ? ಇದೇನದ?
A B C D D.
ಕರೆಕ್ಟಾಗಿ ಹೇಳು, ತಪ್ಪದಿ.
A B C N D D.
ಕರೆಕ್ಟಾಗಿ ಹೇಳ ಅಪ್ಪು, ಇನ್ನೊಮ್ಮೆ ಹೇಳು.
C.
ಇದು ಯಾವ್ದು ಹೇಳು, ಫಸ್ಟ್ಲಿಂದ ಓದ್ಕೋತ ಬಾ, ತಿಳಿತದ ನಿನಗೆ.
A B C D E.
ಏನು ಏನದು?
E.
ಇದೇನದ?
ಬಿ.
ಹ್ಞೂ ನೋಡ್ರಿ, ನಡ್ಬರ್ಕ್ ನಡ್ ಸೀರಿಯಲ್ ಪ್ರಕಾರ ಓದ್ತಾನಂದ್ರೆ ನಡ್ಬರ್ಕ್ ಕೇಳ್ತೀನಿ.
ए फॅन चालू कर ना.
ಹೇಳಕತ್ತ ನಂಗೆ ಥಂಡಿ ಬಿಡುತ್ತದ ಅಪ್ಪಾಜಿ.
मग गरम व्हायला लागलाय.
<laughs> ಇವನಿಗೆ ಥಂಡಿ ಬಿಡಕತ್ತಿಲ್ಲಂತ್ರಿ, ಗರಂ ಹಾಕೋತ ಅಂತೀವಿ. ನೀವು ಭಾಳ ಅಭ್ಯಾಸ ಮಾಡಿ ದಣ್ದ ನಿಂಗೆ ಮಗ. ಈಗ ಈ ಥರ ಹಾಕೊಟ್ಟಿ ನೋಡ್ರಿ, ಬರ್ಯಾಕತ್ತಾನ ಮಗ. ನೀ ಏನಾಗತ್ತೀಯಪ್ಪ ಕಲ್ತು? ಹಾಂ ಪಿಲ್ಯ, ಪಿಲ್ಯ ನೀ ಏನತ್ತಿ ಸಾಲಿ ಕಲ್ತ?
हे
ಹಾಂ ಹೇಳ್ತಾನೆ ನಿಂದ್ರ. ಏನಪ್ಪ ಏನು ಹೇಳ್ತಿದ್ದಿ?
Super
Super man, super super man, spider man, ಇದ್ರದ ಒಟ್ಟು ಸಂತಾನ.
नाही नाही ते नाही.
ನೀನೇನಾಗ್ತೀವ?
डॉक्टर.
ಡಾಕ್ಟರ್ ಆತ್ಯಾ?
इंजिनियर होणार आहे.
ಹಾಂ
इंजिनियर होणार.
ಡಾ ದಿದ್ದಿ ದಿದ್ದಿ ಡಾಕ್ಟರ್ ಆತಳ, ನೀ ಇಂಜಿನಿಯರ್ ಆತಿದಿ.
बांधतेत बघ. घर
ಏನು ಕಮ್ಮಿ ಅದ್ ಮಮ್ಮಿ ಪಪ್ಪಾಗ ನಾಳೆ? ಆ
घर बांधतेत बघ बिल्डर्स, तसं होतंय म्हणून.
ಹ್ಞೂ ಹಾಂ ಪಿಲ್ಯ, ಮತ್ತು
ಇಂಜಿನಿಯರ್ ಗ.
ಇಂಜಿನಿಯರ್ ಅಂದ್ರೆ ಏನು ಕೆಲಸ ಮಾಡಿ? ಅವನಿಗೆ ಗೊತ್ತಿಲ್ರಿ, ಒಟ್ಟು ಇಂಜಿನಿಯರ್ ಅಂತಾನ ಸಾಕು.
मी तर डॉक्टर
ಫ್ರೆಂಡ್ಸ, ನನಗಂತೂ ಈಗ ಸುಸ್ತಾಗೈತ್ರಿ ನಿಜ ಹೇಳ್ಬೇಕಪ್ಪ ಅಂತಂದ್ರೆ.
A B C
ಈಗ ಅನ್ನ ಅಂತೂ ಅನ್ನ ಬಂದ್ ಮಾಡ್ಬೇಕು ಸ್ನೇಹ. ಕುಕ್ಕರ ಸ್ವಲ್ಪ ಬ್ಯಾಳಿ ಗಂಟದವ್ರಿ, ಲಗುಟ್ ಕುದಿಯಂಗನೇ ಇಲ್ಲ. ಹಂಗಾಗಿ ಒಂದು ಐದಾರು ಸಿಟ್ಟಿ ಮ್ಯಾಗನೇ ಕೂಗಿಸ್ತೀನಿ. ಯಾವಾಗೊಂದು ಮುಕ್ಕಳಪ್ಪ ನೆಲ ಸಿಕ್ಕ್ರ ಹ್ಞೂ ನೆಲ ಸಿಕ್ಕ್ರ ಸಾಕನ್ನಂಗಾಗೈತಿ. ಅದ್ರಾಗ ಮತ್ತು ಅದು ಅನ್ನ ಸಾರು ಆಗೋ ಗ್ಯಾಪ್ನೊಳಗೆ ಅವ್ನಿಗೆ ಒಂದಿಷ್ಟು ಅಭ್ಯಾಸ ತೊಗೊಂಡ್ರ ಚಲೋ ಆಗುತ್ತೆ ಅಂತೇಳಿ ಹಂಗೆ ಇಲ್ಲೇ ಕುಂತು ಬೆಚ್ಚಗೆ ಕುಂತೀವಿ ರೀ.
मी मी घालून A B
ತಳ ಕುಂದ್ರಾಕ ಜುಣು ಜುಣು ಅನ್ನಕತ್ತಾವ ಅದಕ್ಕಂತೇಳಿ ಪರಿಸಿ ಈಗ ಅನ್ನ ಸಾರು ಏ ಯಪ್ಪ ಮತ್ತೊಂದು ಸ್ವಲ್ಪ ಹಪ್ಳ ಕರಿತೀನಿ ರೀ.
M A
ಆಯ್ತು, ಈಗ ಮಧ್ಯಾಹ್ನ ದಿನ ಚಟ್ನಿ ಐತಿ, ಜೊತೆಗೆ ಒಂದು ಎರಡು ಚಪಾತಿ ಅದಾವು. ಚಟ್ನಿ ಚಪಾತಿ ಯಜಮಾನ್ರು ಊಟ ಮಾಡ್ತಾರೆ, ಮ್ಯಾಗ ಅನ್ನ ಸಾರು ಉಣ್ತಾರೆ, ಹಪ್ಳ ಕರ್ದು ಬಿಡ್ತೀನಿ, ಮಸ್ತ್ ಆಗ್ಬಿಡುತ್ತೆ.
ಹೋಗ್ತೇಮ್ಮ.
ಹ್ಞೂ ಅವ ಹಂಗೆ ಬರೆಯತ್ತಾನ ರೀ, ಶಾಣೆ ಅದನ್ ಪಿಲ್ಲು, ಅಷ್ಟೇ ಕಿಡಿಗೇಡ್ತಾನ ಅದನ, ಅದ್ರಾಗ ಏನು ಕಡಿಮೆ ಇಲ್ರಿ ಕಿಡಿಗೇಡ್ತನ ಮಾಡಾಕ. ಇಬ್ಬರು ಹಂಗೆ ಅದಾರ್ರಿ. ಈಗ ಒಬ್ಬೊಬ್ರು ಇದ್ರೆ ಸೈಲೆಂಟ್ ಇರ್ತಾರ ಅವ್ರು. ಅಕ್ಕಿ ಸಾಲಿಗೆ ಹೋಗಿದ್ಲಂದ್ರೆ ಇವ ಒಬ್ಬನೇ ಇದ್ರೆ ಸ್ವಲ್ಪ ಚಂದ ಇರ್ತಾನ್ರಿ.
हे काय?
ಇಲ್ಲ ಇವ ಸ್ವಲ್ಪ ಮನ್ಯಾಗ ಇದ್ದ ಅಂತಂದ್ರೆ ಒಟ್ಟಿನಲ್ಲಿ ಇಬ್ರು ಕೂಡಿದ್ರಂದ್ರ ನನ್ನಂತೂ ಜೀವತಿನ ಜಿರ್ಗೆ ಹರಿತಾರ.
एम. मम्मी सांगितलं बघ बरोबर काय आपले एम. Mummy A A M
ಒಂದ ನಿಮಿಷ ನಿಂದರು, ವಿಡಿಯೋನ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ, ಸುಸ್ತಾಗ್ಬಿಟ್ಟೈತೆ ನನಗೀಗ. ಈ ವಿಡಿಯೋ ಹೆಂಗೆ ಅನ್ಸಿತ್ತಪ್ಪ?
ಇನ್ನೊಂದು ಎಮ್.
ಭಾಳ ಅಂದ್ರೆ ಭಾಳ ಓಡಾಟ ಲೈಫ್ನೊಳಗೆ ಚಾಲೂ ಆಗ್ಬಿಟ್ಟೈತಿ. ಅಲ್ಲಿಗೆ ಹೋಗಿ ಎಲ್ಲ ಹೊಂದಿಕೆ ಆಗೋವರೆಗೂ ಸ್ವಲ್ಪ ಈ ಥರ ಓಡಾಟ ಇದ್ದಿರುವಂಥದ್ದನ್ನೇ ಹೆಂಗೋ ವಿಡಿಯೋಗಳು ಮಾಡಿ ಹಾಕಕತ್ತೀನಿ. ಯಾಕಂದ್ರೆ ಏನು ಹೇಳಬೇಕು ಗೊತ್ತಿಲ್ಲ ಫ್ರೆಂಡ್ಸ. ನಾ ಬೇರೆದವ್ರ ಚಾನಲ್ ಹೆಂಗೋ ಏನೋ ನಾಲ್ಕು ದಿನಕ್ಕೆ ಬಿಟ್ಟು ವಿಡಿಯೋ ಹಾಕ್ತಾರಂದ್ರು ಓಡ್ತಿರ್ತಾವ. ಬಟ್ ನಾ ದಿನ ವಿಡಿಯೋ ಹಾಕ್ತೀನಿ, ಅದ್ರಾಗ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಯಿತು, ಇಲ್ಲ ಒಂದಿನ ಎರಡು ದಿನ ವಿಡಿಯೋ ಹಾಕ್ಲಿಕ್ಕಪ್ಪ ಅಂದ್ರೆ ನನ್ನ ವ್ಯೂಸ್ ಫುಲ್ ಡೌನ್ ಆಗಿಬಿಡ್ತಾವ. ನನ್ನ ಚಾನಲು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಎರಡು ವಿಡಿಯೋ ಹಾಕ್ಬೇಕಾ, ಜೊತೆಗೆ ಶಾರ್ಟ್ಸ್ ವೀಡಿಯೋಗಳು ಒಂದು ಹತ್ತರಿಂದ ಹನ್ನೆರಡು ಶಾರ್ಟ್ ವೀಡಿಯೋಗಳು ಹಾಕ್ಬೇಕಾ. ಸ್ವಲ್ಪ ಓಕೆ ಓಕೆ ಅನ್ನಂಗೆ ಇರ್ತಾವೆ ರೀ. ನಡ್ಬರ್ಕ ಅವ್ವ ಊರ್ಲಿಂತ ಅದೆಲ್ಲ ಬಂದರು, ತಂಗಿದೇರು ಬಂದರು, ಟೈಮಿಗೆ ಶಾರ್ಟ್ಸ್ ವೀಡಿಯೋಗಳು ಬಿಡೋಕ್ಕಾಗಲಿಲ್ಲ. ಒಂದೊಂದು ದಿನ ಹೆಚ್ಚು ಕಮ್ಮಿ ಟೈಮ್ ಆಗ್ತಿತ್ತು.
ದೇಖ
ಈಗ ಒಂದೂವರೆ ಎರಡು ತಿಂಗಳಿಂದ ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕತ್ ಬಿಟ್ಟಾರ ವೀಡಿಯೋ. ನಾನು ಭಾಳ ಪ್ರಯತ್ನ ಮಾಡ್ತೀನಿ, ಮತ್ತು ಒಂದೊಂದು ಸರಿ ಆಗೋದೇ ಇಲ್ಲ ನೋಡ್ರಿ. ಆದರೂ ಬಿಡಬಾರ್ದಂತೇಳಿ ಮತ್ತು ನಮ್ಗೆ ಒಳ್ಳೇದಾಗತ್ತೆ ಇದರಿಂದ. ನಾಲ್ಕು ಕಾಸು ಬಂದ್ರೆ ಸದ್ಯಕ್ಕೆ ಮನೆಗೆ ಎಷ್ಟು ಅನುಕೂಲ ಐತ್ರಿ, ಎಷ್ಟೊಂದು ಅದ್ರದ್ದು ಒಂದು ಏನಂತೀರಿ ಅವಶ್ಯಕತೆ ಭಾಳ ಐತಲ್ಲ. ಹಾಗಾಗಿ ಹಾಕಿದ್ರೆ ಮತ್ತು ವಿಡಿಯೋ ಬ ಓಡ್ತಾವು. ಮೊದ್ಲ ನಮ್ಗೆ ವ್ಯೂಸ್ ಕಡಿಮೆ ಅಲ್ಲ ಹಂಗಂತೇಳಿ ಸಬ್ಸ್ಕ್ರೈಬರ್ ಈಗ ಮೂರು ಲಕ್ಷ ಮ್ಯಾಗ ರೀಚ್ ಆದ್ರೂ ಹ್ಞೂ ಅದ್ರ ಮ್ಯಾಗಿನ ಚಿಲ್ಲರ್ ಸಬ್ಸ್ಕ್ರೈಬರ್ಸು ನನಗೀಗ ಮೂರು ಲಕ್ಷದ ಮ್ಯಾಗ ಚಿಲ್ಲರ ಅಂದ್ರೆ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಐತ್ರಿ ಸಬ್ಸ್ಕ್ರೈಬರ. ಮೂರು ಲಕ್ಷ ಬಿಟ್ಟು ಹದಿನಾಲ್ಕು ಸಾವಿರನೂ ವ್ಯೂಸ್ ಬರಲ್ಲ. ಆ ವ್ಯೂಸ್ ಬರಲ್ಲ ಅಂತಲೂ ನಂಗೆ ಬೇಜಾರಿಲ್ಲ. ಯಾಕಂದ್ರೆ ಕೆಲವ್ರು ಹತ್ತತ್ತು ಲಕ್ಷ ಸಬ್ಸ್ಕ್ರೈಬರ್ ಇಟ್ಕೊಂಡು ಸಾವಿರ ಐದುನೂರು ವ್ಯೂಸ್ ತೊಗೊತಾರ. ಪರವಾಗಿಲ್ಲ, ಇಷ್ಟ ಆದರೂ ಅಷ್ಟಾದರೂ ಎರಡು ಸಾವಿರ ಮೂರು ಸಾವಿರ ಜನ ನೋಡ್ತಾರಂದ್ರೆ ಮೂರು ಸಾವಿರ ಜನರು ಅಂತಂದ್ರೆ ಅದೇನು ಸಣ್ಣ ಪುಟ್ಟ ಅಲ್ರಿ. ಮೊದ್ಲು ಹತ್ತು ಹದಿನೈದು ವ್ಯೂಸ್ ಬರ್ತಿದ್ವ, ಆದ್ರೂ ಇನ್ನು ಮುನ್ನ ಮುಂದೆ ಹೆಚ್ಚಿಗೆ ಬರ್ತಾವ ಅನ್ನೋದು ಹೋಪ್ಸ್ ಅಂಕರು ಕಳ್ಕೊಂಡಂಗಿಲ್ಲ.
बघाले
ಒಂದೊಂದ್ಸರಿ ಬೇಜಾರಾಗುತ್ತೆ, ನಾನೇ ಆಗಲಿ ನನ್ನ ಜಾಗಿನೇ ನೀವೇ ಆಗಲಿ.
मला ए बघायला लागले,
ಲಾಭ ನಷ್ಟ ಎಲ್ಲದ್ರೊಳಗೂ ಇರುವ ನೋಡ್ರಿ.
ए बघायला लागले आता येतंय त्यांना.
ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಅದ್ರೊಳಗೆ ಲುಕ್ಷನೂ ಅದಾರ ಅದಾರ ಹತ್ತು ಸಾವಿರ ಇನ್ವೆಸ್ಟ್ ಮಾಡಿ ಲಾಭ ಗಳಿಸ್ಕೊಂಡವ್ರು ಅದಾರ. ನಾವು ಇದ್ರಾಗ ರೊಕ್ಕ ಅದಕ್ಕಿನ್ನ ತಲೆನ ಟೈಮ್ನ ಕೊಡ್ತೀವಿ ಇದಕ್ಕೆ. ಹಾಗಾಗಿ ಸ್ವಲ್ಪ ಇದು ಹಾಗೆ ಅಲ್ರಿ. ಮತ್ತು ಒಂದು ಬಿಸ್ನೆಸ್ ಒಂದು ಕೆಲಸ ಅಂತಂದ್ರೆ ಅದ್ರೊಳಗೆ ಏರಿಳಿತಗಳು ಇರ್ತಾವು, ಲಾಭ ನಷ್ಟಗಳು ಇರ್ತಾವು. ಚಲೋ ಬಂದಾಗನೇ ಖುಷಿ ಪಡಬೇಕು, ಬರದೇ ಇರುವಾಗ ಬೇಸರ ಅಂತೂ ಸಾಮಾನ್ಯವಾಗಿ ನಮ್ಗೆ ನಿಮ್ಗೆ ನನಗೆ ಅಲ್ಲ ನಿಮ್ಗೂ ಕೂಡ ಆಗ್ತೈತೆ ನನ್ನ ಜಾಗಿನೇ ನೀವು ವಿಚಾರ ಮಾಡಿದ್ರೆ. ಹಾಗಾಗಿ ಇವತ್ತಿಲ್ಲ ನಾಳೆ ಇನ್ನೂ ಒಳ್ಳೆ ವ್ಯೂಸ್ ಬರ್ತಾವ, ಒಳ್ಳೇದಾಗಲಿ ನಿಮಗೂ ನನಗೂ ಅಂತ ಹೇಳ್ಕೊಂತ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಎರಡು ದಿವ್ಸದ ವ್ಲಾಗ್ ಇದ್ರೊಳಗೆ ಶೇರ್ ಮಾಡಕತ್ತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ. Bye friends.